ಕಾಂಗ್ರೆಸ್ ಸರ್ಕಾರ 14 ತಿಂಗಳು ಕಳೆದರೂ ರೈತ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ. ನೀರಾವರಿ ತಿದ್ದುಪಡಿ ವಿಧೇಯಕ ಮಂಡನೆ ಮಾಡಿ ರೈತರನ್ನ ಕಳ್ಳರು ಎಂದು ಬಿಂಬಿಸಿರುವುದೇ ಕಾಂಗ್ರೆಸ್ ಸರ್ಕಾರದ ಸಾಧನೆ ಎಂದು ಬಿಜೆಪಿ ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷ ಎಂ ಸಿದ್ದಲಿಂಗಪ್ಪ ಹೇಳಿದರು. shivamogga ದಲ್ಲಿ ಮಾತನಾಡಿದ ಅವರು, ಇದು ರಾಜ್ಯದ ರೈತರಿಗೆ ಮಾಡಿರುವ ಅಪಮಾನ ಎಂದು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ನಾಳೆ ಇಲ್ಲಿಂದ ಬಹುದೂರದವರೆಗೆ ಅಚ್ಚುಕಟ್ಟುದಾರರಿಗೆ ತಲುಪಬೇಕು ಅಂತ ಹೇಳಿದರೆ ನಾವೆಲ್ಲ ಭೂಮಿಯನ್ನು ಕಳ್ಕೊಂಡಾಗ ಮಾತ್ರ. ನಾವು ಭೂಮಿಯನ್ನು ಕಳ್ಕೊಂಡಿರ್ತೇವೆ, ಆ ನಾಲೆಯನ್ನು ರಕ್ಷಣೆ ಕೂಡ ಮಾಡಿರ್ತೇವೆ. ನಮ್ಮ ಜಮೀನಲ್ಲಿ ಆ ನಾಲೆ ಇದ್ದರೆ ಅದನ್ನು ಯಥಾಸ್ಥಿತಿ ಕಾಯ್ಕೊಳ್ಳುವಂಥ ಪ್ರಯತ್ನ ನಾವು ಕೂಡ ಮಾಡ್ತೇವೆ. ಅದರಲ್ಲಿ ಹುಟ್ಟಿರ್ತಕ್ಕಂಥ ಗಿಡಗಂಟೆಗಳನ್ನು ಸವರಿ ನೀರು ಮುಂದಕ್ಕೆ ಸರಾಗವಾಗಿ ಹರಿದು ಹೋಗೋದಕ್ಕೆ ಯಾವ ರೀತಿ ಬೇಕೋ ಅದನ್ನು ನಾವು ರೈತರು ನಾವೇ ಆ ರೀತಿ ಸಹಕಾರವನ್ನು ಕೊಟ್ಟಿರ್ತೇವೆ. ತುರ್ತು ಪರಿಸ್ಥಿತಿಯಾಗಿ ಬರಗಾಲದ ಸಂದರ್ಭದಲ್ಲಿ ಅನಿವಾರ್ಯ ಒಂದು ನೀರು ನಾವು ಕೂಡ ಹಾಯಿಸ್ಕೊಂಡ್ರೆ ಬದುಕ್ತೀವಿ ಅನ್ನುವಂಥ ಕಾಲಘಟ್ಟದಲ್ಲಿ ಆ ನಾಲೆ ನೀರಿಗೆ ಒಂದು ಪೈಪ್ ಹಾಕಿ ಅಥವಾ ಒಂದು ಮಿಷನ್ ಹಾಕಿ ನಾವು ಒಂದು ನೀರು ಹೊಡ್ಕೊಂಡ್ರೆ ಅದು ಅಕ್ಷಮ್ಯ ಅಪರಾಧ ಅನ್ನೋ ರೀತಿಯಲ್ಲಿ ಸರ್ಕಾರ ಕಾನೂನು ತಂದಿದೆ. ಇದು ಸರಿಯಲ್ಲ, ಇದು ಸರಿಯಲ್ಲ. ಯಾವುದೇ ರೈತ ಮುಖಂಡರ ಜೊತೆಗಾಗಲಿ, ರೈತ ಸಂಘಟನೆಗಳ ಜೊತೆಗಾಗಲಿ ಅದರ ಸಾಧಕ ಬಾಧಕಗಳನ್ನು ವಿಚಾರ ಮಾಡದೇ ಈ ಒಂದು ವಿಧೇಯಕಕ್ಕೆ ತಿದ್ದುಪಡಿ ತಂದಿರುವಂಥದ್ದು ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿಯನ್ನು ಪ್ರತಿಬಿಂಬಿಸ್ತದೆ. ಇದು ರಾಜ್ಯದ ಅನ್ನದಾತನಿಗೆ ಮಾಡಿರ್ತಕ್ಕಂಥ ದ್ರೋಹ ಅಂಥೇಳಿ ಬಿಜೆಪಿ ರೈತ ಮೋರ್ಚಾ ಖಂಡಿಸ್ತದೆ. ರೈತನಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳಲ್ಲಿ ಮುಂದುವರಿದ ಕಾಲಘಟ್ಟದಲ್ಲಿ ಆಧುನಿಕ ತಂತ್ರಜ್ಞಾನಗಳು ಹತ್ತು ಹಲವು ರೀತಿಯಲ್ಲಿ ಬಂದಾಗಲೂ ಕೂಡ ರೈತ ಇನ್ನೂ ನೀರಾವರಿಯಿಂದ ವಂಚಿತನಾಗಿದ್ದಾನೆ. ಅವನ ಕಣ್ಣೆದುರುಗಡೆ ನೀರು ಹರಿದು ಮುಂದಿನ ಅಚ್ಚುಕಟ್ಟುದಾರರಿಗೆ ತಲುಪ್ತದೆ ಅಂತ ಹೇಳಿದರೆ ಇಲ್ಲಿ ಆ ನೀರನ್ನು ಬಳಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಅನಿವಾರ್ಯ ಸಂದರ್ಭದಲ್ಲಿ ಆ ನೀರನ್ನು ರೈತ ಬಳಸ್ಕೋಬಹುದು ಅನ್ನುವಂಥದ್ದು ರೈತರ ವಾಡಿಕೆ. ರೈತರು ಸುಮ್ಮನೆ ಬೇರೆಯವರಿಗೆ ತೊಂದರೆ ಕೊಡಲ್ಲ, ಎಲ್ಲದನ್ನೂ ಕೂಡ ಸಹಿಸ್ಕೊತಾರೆ. ಅನಿವಾರ್ಯ ಸಂದರ್ಭಗಳಲ್ಲಿ ಅದರಲ್ಲಿ ಒಂದಷ್ಟು ಭಾಗವನ್ನು ರೈತರು ಬಳಸ್ಕೊಂಡ್ರೆ ಅದು ಅಪರಾಧ ಅಂಥೇಳಿ ತಾವೇನು ಕರಿತಾ ಇದ್ದೀರಿ, ಅದಕ್ಕೆ ತಾವು ಬಳಸಿರೋ ಪದ ಕಳ್ಳರ ರೀತಿ ಕದ್ದರೆ ಎನ್ನುವ ಪದವನ್ನೇನ ಬಳಸಿದ್ದೀರಿ, ಕೂಡಲೇ ಅದನ್ನು ಹಿಂಪಡ್ಕೋಬೇಕು. ಅದು ಕಡತದಲ್ಲೂ ಕೂಡ ಆ ರೀತಿ ಪದವನ್ನು ಬಳಕೆ ಮಾಡಿದ್ದಾರೆ. ಇದು ಇವರ ಸಂಸ್ಕಾರವನ್ನು ಎತ್ತಿ ತೋರಿಸ್ತದೆ.
ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ರೈತರಿಗೆ ಕೊಡ್ತಕ್ಕಂಥ ವಿದ್ಯಾನಿಧಿ ಯೋಜನೆಯನ್ನು ನಿಲ್ಲಿಸಿದ್ರಿ. ರೈತರಿಗೆ ಬರಬೇಕಾಗಿರ್ತಕ್ಕಂಥ ಹಾಲಿಗೆ ಪ್ರೋತ್ಸಾಹಧನ ಈವರೆಗೆ ಬಿಡುಗಡೆ ಆಗಲಿಲ್ಲ. ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕವನ್ನು ಪಡೆದುಕೋಬೇಕು ಅಂತ ಹೇಳಿದರೆ ಅದರ ಸಂಪೂರ್ಣ ವೆಚ್ಚವನ್ನು ರೈತರೇ ಭರಿಸಬೇಕು ಅಂತೇಳಿ ಹೊಸ ನೀತಿಯನ್ನು ಜಾರಿಗೆ ತಂದು ರೈತರ ಗಾಯದ ಮೇಲೆ ಬರೆ ಎಳೆದ ರೀತಿ ಆಗಿದೆ. ಇತ್ತೀಚೆಗೆ ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಜೋಡಣೆಯನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲ ರೈತರ ಮಕ್ಕಳಾಗಿದ್ದರೆ ಬಹುಶಃ ಅರಿವಿರ್ತದೆ. ಆಧಾರ್ ಜೋಡಣೆ ಮಾಡೋದು ಪಂಪ್ಸೆಟ್ಟಿಗೆ ಆ ಜಮೀನು ಇನ್ನೂ ನಮ್ಮ ಅಜ್ಜನ ಹೆಸರಲ್ಲಿ ಇರುತ್ತೆ, ಮಕ್ಕಳ ಹೆಸರಿಗೆ ಮೊಮ್ಮಕ್ಕಳ ಹೆಸರಿಗೆ ಬಂದಿರೋದೇ ಇಲ್ಲ. ಆ ಸಂದರ್ಭದಲ್ಲಿ ಖಾತೆದಾರನಿಗೆ ಆಧಾರ್ ಕಾರ್ಡ್ ಕೊಡಿ, ಹಾಗಾದರೆ ಮಾತ್ರ.